ಐವತ್ತನೇ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಹೋರಾಟಗಾರ್ತಿ ಅಕ್ಕೈ ಪದ್ಮಶಾಲಿ ಉದ್ಘಾಟನೆ ಮೌಳಿ ನಗರದ ಸಮಾಜ ಸೇವಾ ಕೇಂದ್ರ ಮಾನ್ವಿ ಮತ್ತು ಜನಶಕ್ತಿ ಟ್ರಸ್ಟ್ ವತಿಯಿಂದ ಐವತ್ತನೇ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನು ತ್ರಿಶಕ್ತಿ ಹೋರಾಟಗಾರ್ತಿ ಅಕ್ಕೈ ಪದ್ಮಶಾಲಿ ಉದ್ಘಾಟಿಸಿ ರವಿವಾರ ಮಾತನಾಡಿದರು ಲೋಯಲ ಆವರಣದಲ್ಲಿ ನಡೆದ ಐವತ್ತನೇ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು ಮನುಷ್ಯ ಮನುಷ್ಯನನ್ನ ಗೌರವಿಸಬೇಕು ಜಾತಿ ಧರ್ಮ ಬಣ್ಣ ಜನಾಂಗೀಯ ಹೆಸರಲ್ಲಿ ತಾರತಮ್ಯವಾಗುತ್ತಿದೆ ಬಡವರು ಬಡವರಾಗಿಯೇ ಇದ್ದಾರೆ ಶ್ರೀಮಂತರು ಶ್ರೀಮಂತರಾಗಿಯೇ ಇದ್ದಾರೆ ನಾಗರಿಕ ಸಮಾಜಕ್ಕೆ ಮಹಿಳೆಯರು ಪುರುಷರಷ್ಟೇ ಕೊಡುಗೆ ನೀಡಿದ್ದಾರೆ ಕೇವಲ ನಾಲ್ಕು ಗೋಡೆಗಳ ಅಡುಗೆ ಕೆಲಸಕ್ಕೆ ಸೀಮಿತವಾಗಿದ್ದ ಮಹಿಳೆ ವಿಶ್ವ ಅಗ್ರಸ್ಥಾನ ಪಡೆದುಕೊಂಡಿದ್ದಾಳೆ ಈ ಸಂಸ್ಥೆಯು ಮಹಿಳೆಯರನ್ನ ಎಲ್ಲಾ ಕ್ಷೇತ್ರಗಳಲ್ಲಿ ಮುಂಚೂಣಿಗೆ ತರುವಲ್ಲಿ ಮಹತ್ವದ ಪಾತ್ರ ವಹಿಸುತ್ತಿದೆ ಈ ವಿಶ್ವವಿದ್ಯಾನಿಲಯ ಮತ್ತಷ್ಟು ಬಲಪಡಿಸಲು ನಮ್ಮೆಲ್ಲರ ಸಹಕಾರ ಪ್ರೋತ್ಸಾಹ ಅಗತ್ಯ ಇದೆ ಎಂದು ಹೇಳಿದರು ಮಹಿಳಾ ದಿನಾಚರಣೆಯ ಶುಭಾಶಯಗಳು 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 ನನಗೊಂದು ಹಾಡ್ ನೆನಪು ಬರ್ತಾ ಇದೆ ಮೊಲೆ ಮೂಡಿ ಬಂದರೆ ಹೆಣ್ಣೆಂಬರಯ್ಯ ಘಟ ಬೀಸೆ ಬಂದರೆ ಗಂಡೆಂಬರಯ್ಯ ನಡುವೆ ಸುಳಿವಾತ್ಮ ಗಂಡಲ್ಲ ಹೆಣ್ಣಲ್ಲ ಕಾಣ ರಾಮನಾಥ ಕಾಣೋ ರಾಮನಾಥ ನನ್ನ ಜೊತೆ ನಮ್ಮ ರೆಡ್ಡಮ್ಮ ಇದಾರೆ ಇಲ್ಲಿ ರಾಯಚೂರ್ನವರು ಬಹುಶಃ ನಾಲ್ಕರಿಂದ ಐದು ಶತಮಾನಗಳಿಂದ ಮೈಸೂರಿನ ಆ ಗತ ವೈಭವದ ದಸರಾ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಜನಾಗಿ ಅಭಿನಯಿಸಬೇಕಾದರೆ ಒಂದೆಡೆ ರಂಗತನದ ಕಡೆಯಿಂದ ಸುಮಾರು ಐನೂರು ವರ್ಷಗಳ ಇತಿಹಾಸ ಇರುವಂತಹ ಮೈಸೂರು ದಸರಾದಲ್ಲಿ ನಾವು ಮೊದಲನೇ ಬಾರಿಗೆ ಲೈಂಗಿಕ ಅಲ್ಪಸಂಖ್ಯಾತರಿಗೆ ಆ ದೊಡ್ಡ ವೇದಿಕೆಯನ್ನು ಸಾಕ್ಷಿ ಮಾಡಿಕೊಟ್ಟಿದ್ದಾಗ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದಾಗ ಗಂಡನ್ನು ಯಾರು ತೀರ್ಮಾನ ಮಾಡ್ತಾರೆ ಹೆಣ್ಣನ್ನು ಯಾರು ತೀರ್ಮಾನ ಮಾಡ್ತಾರೆ ಲೈಂಗಿಕ ಅಲ್ಪಸಂಖ್ಯಾತ ಅಂದರೆ ನಮ್ಮ ಸಮುದಾಯವನ್ನು ಅದು ಜೋಗಪ್ಪಗಳು ಜೋಗಮದಿಯರು ಜೋಗತಿಯರು ಹ್ಮ್ ಗಂಡ ಹೆಣ್ಣಾಗಿ ಪರಿವರ್ತನೆ ಆದವರು ಹೆಣ್ಣಾಗುಟ್ಟಿ ಗಂಡಸಾಗಿ ಪರಿವರ್ತನೆ ಆದವರು ಅಂತರ್ಲಿಂಗಿ ಸಮುದಾಯದವರು ಹುಟ್ಟಬೇಕಾದ್ರೆ ಎರಡು ಲಿಂಗವನ್ನ ಪಡ್ಕೊಂಡು ಬಂದು ಹುಟ್ಟಿದಂತಹ ಮಕ್ಕಳನ್ನ ಯಾರು ತೀರ್ಮಾನ ಮಾಡ್ತಾರೆ ನಮ್ಮ ಬದುಕಿನ ಹಣೆ ಯಾರು ತೀರ್ಮಾನ ಮಾಡ್ತಾರೆ ಒಂದು ದೊಡ್ಡ ಯಕ್ಷವಾದ ಪ್ರಶ್ನೆಯನ್ನು ಇಟ್ಟುಕೊಂಡು ನಾವು ಅವತ್ತು ಮೈಸೂರು ದಸರಾದ ಕಾರ್ಯಕ್ರಮದಲ್ಲಿ ಭಾಜನ ಆಗಿದ್ವಿ ಇವತ್ತು ಐವತ್ತನೇ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ನಾವು ನಮ್ಮ ಲಯೋಲ ಸಮಾಜ ಸೇವಾ ಒಂದು ಸಮಿತಿಯಿಂದ ಅದು ಮಾನ್ವಿಯಲ್ಲಿ ಆಗ್ತಿರುವಂತಹ ಕಾರ್ಯಕ್ರಮದ ಜೊತೆಯಲ್ಲಿ ಜನಶಕ್ತಿ ಟ್ರಸ್ಟ್ ನ ಆ ಸಮೂಹ ಮತ್ತು ಆ ಒಂದು ಒಕ್ಕೂಟದ ಪರವಾಗಿ ಏನು ಕಾರ್ಯಕ್ರಮ ಮಾಡ್ತಾ ಇದ್ದೀನಿ ನಿಮ್ಮ ಜೋರು ಚಪ್ಪಾಳೆ ಮೂಲಕ ನಿಮಗೆ ಅದು ಅಭಿನಂದನೆ ಸಲ್ಲಿಸಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ ಫಾದರ್ ಡಾನ್ ಅವರು ನಾವು ಇತ್ತೀಚೆಗೆ ಅಷ್ಟು ಭೇಟಿ ಮಾಡಿದ್ವಿ ಒಬ್ಬ ಸಜ್ಜನ ಒಬ್ಬ ಯುವ ಮತ್ತು ದೂರ ದೃಷ್ಟಿಕೋನ ಉಳ್ಳುವಂತಹ ಒಂದು ವ್ಯಕ್ತಿಯನ್ನ ನಾನು ಬೆಂಗಳೂರಿನಲ್ಲಿ ಭೇಟಿ ಮಾಡಿದ್ದೆ ಅವರ ಕನಸು ಬೇರೆ ಏನೂ ಇಲ್ಲ ತುಳಿತಕ್ಕೊಳಗಾದ ಮಹಿಳೆಯರನ್ನ ಮಕ್ಕಳನ್ನ ಯುವಕರನ್ನ ಲೈಂಗಿಕ ಅಲ್ಪಸಂಖ್ಯಾತರನ್ನ ದೇವದಾಸಿಯರನ್ನ ಅವರ ಮಕ್ಕಳನ್ನ ಲೈಂಗಿಕ ಅಲ್ಪಸಂಖ್ಯಾತರನ್ನ ಅವರ ಮಕ್ಕಳನ್ನ ಲೈಂಗಿಕ ಕಾರ್ಮಿಕರು ಅವರ ಮಕ್ಕಳನ್ನ ಮುಖ್ಯವಾಣಿಗೆ ತೆಗೆದುಕೊಂಡು ಬರೋದು ಮಾತ್ರ ಅವರ ಉದ್ದೇಶ ಅಂತ ಹೇಳಿದ್ರು ಆ ಉದ್ದೇಶವು ಅಂಬೇಡ್ಕರ್ ಸಾಹೇಬರ ಉದ್ದೇಶವು ಜೊತೆಯಾಗಿ ಹೋಗೋದ್ರಿಂದ ಇಷ್ಟು ಮಾತ್ರ ಹೇಳ್ತೀನಿ ಲೋಯಲ ಒಂದು ಸಮಾಜ ಸೇವಾ ಕೇಂದ್ರ ನಾವೇನು ಇಲ್ಲಿ ಭಾಗ ಆಗಿದ್ದೀವಿ ಶಿಕ್ಷಣ ಹೋರಾಟ ಮತ್ತು ಸಂಘಟನೆ ಶಿಕ್ಷಣ ಹೋರಾಟ ಮತ್ತು ಸಂಘಟನೆ ಈ ಮೂರು ಧ್ಯೇಯಕ್ಕೆ ನಾವು ಕೆಲಸಗಳನ್ನ ಮಾಡ್ತಾ ಹೋಗ್ತಾ ಇದ್ದೀವಿ ಈ ಕಾರ್ಯಕ್ರಮದಲ್ಲಿ ನಾನು ಭಾಷಣ ಆಗಲಿಕ್ಕೆ ನನಗೆ ತುಂಬ ಸಂತೋಷ ಆಗ್ತಾ ಇದೆ ಫಾದರ್ ಬಟ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಗಿವಿಂಗ್ ಮಿ ದಿಸ್ ಗ್ರೇಟ್ ಆಪರ್ಚುನಿಟಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಈ ಇತಿಹಾಸ ಹೇಗಿದೆ ಅನ್ನೋದ್ರ ಬಗ್ಗೆ ಒಂದು ನಿಮಿಷ ಮಾತಾಡ್ತೀನಿ ಹತ್ತೊಂಬತ್ತು ನೂರ ಸೊನ್ನೆ ಎಂಟು ಹತ್ತೊಂಬತ್ತು ನೂರ ಎಂಟನೇ ಇಸ್ವಿ ಹತ್ತೊಂಬತ್ತು ನೂರ ಇಸ್ವಿ ಅಂತಲೇ ನಾವು ತಿಳ್ಕೊಳ್ಳೋಣ ಪ್ರಪಂಚದಾದ್ಯಂತ ಮಹಿಳೆಯರನ್ನ ದ್ವಿತೀಯ ಸ್ಥಾನದ ನೋಡದಿರುವಂತಹ ಈ ಸಂದಿಗ್ಧ ಪರಿಸ್ಥಿತಿನಲ್ಲಿ ಮಹಿಳೆಯರು ವಿಶ್ವದ ಪ್ರಜೆಗಳೇ ಅಲ್ಲ ಅನ್ನುವಂತಹ ದಿಕ್ಕಿನಲ್ಲಿ ಮಹಿಳೆಯರು ಯಾವುದಕ್ಕೂ ನಾಯಕ್ಕಿಲ್ಲ ಅವರು ಮದುವೆ ಆಗಬೇಕು ಗಂಡರಿಗೆ ಹೆಂಡತಿ ಆಗಬೇಕು ಅವರು ಹಾಸಿಗೆಗೆ ಮಾತ್ರ ಸೀಮಿತ ಮಾಡಬೇಕು ಮಕ್ಕಳನ್ನು ಹುಟ್ಟಿಸುವಂತಹ ಒಂದು ಯಂತ್ರ ಆಗಬೇಕು ಅನ್ನೋದು ಬಿಟ್ಟರೆ ಬೇರೆ ಏನೂ ಇರ್ತಿರ್ಲಿಲ್ಲ ಅಂತ ಲಜ್ಗೆಟ್ ಗಂಡಸರ ವಿರುದ್ಧ ಅಂಥ ಲಜ್ಜೆಟ್ಟ ಗಂಡಸರ ವಿರುದ್ಧ ಕ್ಲಾರೆಟ್ ಅನ್ನುವಂಥವಳು ಅಮೇರಿಕಾ ದೇಶದ ನ್ಯೂಯಾರ್ಕ್ ಸಿಟಿಯಲ್ಲಿ ಹೆಣ್ಣು ಮಕ್ಕಳು ಹನ್ನೆರಡು ಗಂಟೆಗಳ ಕಾಲದಿಂದ ಹದಿನಾಲ್ಕು ಗಂಟೆಗಳ ಕಾಲ ಅವರು ದುಡಿತಾನೇ ಇರಬೇಕು ಅಂತ ಆ ಒಂದು ಮನಸ್ಥಿತಿ ಇತ್ತು ಅದರ ವಿರುದ್ಧವಾಗಿ ನಮ್ಮ ಕ್ಲಾರೆಟ್ ಅನ್ನುವಂಥ ಹೋರಾಟಗಾರ್ತಿ ಇದು ಸಾಧ್ಯ ಇಲ್ಲ ಮಹಿಳೆಯರು ಹನ್ನೆರಡರಿಂದ ಹದಿನಾಲ್ಕು ಗಂಟೆಯನ್ನು ಅವರು ಕೆಲಸ ಮಾಡ್ತಾ ಇದ್ರೆ ನಾವು ಮುಟ್ಟಾದಾಗ ನಮ್ಗೆ ಎಷ್ಟು ಕಷ್ಟ ಆಗ್ತದೆ ಎಷ್ಟು ನೋವಿರ್ತದೆ ಎಷ್ಟು ಹಿಂಸೆ ಆಗ್ತದೆ ಅದು ಅನುಭವಿಸಿದ ಮಹಿಳೆಯರಿಗೆ ಮಾತ್ರ ಗೊತ್ತಾಗತ್ತೆ ಅಂತ ಹೇಳಿ ಅಂತ ಗಂಡಸರ ವಿರುದ್ಧವಾಗಿ ಹತ್ತೊಂಬತ್ತು ನೂರ ಎಂಟನೇ ಇಸ್ವಿಯಲ್ಲಿ ನ್ಯೂಯಾರ್ಕ್ ಅನ್ನುವಂಥ ಪ್ರದೇಶದಲ್ಲಿ ಅದರ ವಿರುದ್ಧ ದೊಡ್ಡ ಪ್ರತಿಭಟನೆ ಮಾಡ್ತಾರೆ ಆ ಪ್ರತಿಭಟನೆ ಮಾಡಿದ ಉದ್ದೇಶಕ್ಕೆ ಅದರಲ್ಲೂ ಹೆಚ್ಚಾಗಿ ಗಾರ್ಮೆಂಟ್ನಲ್ಲಿ ಕೆಲಸ ಮಾಡ್ತಿರುವಂಥ ಮಹಿಳೆಯರು ಸುಮಾರು ಹನ್ನೆರಡು ಗಂಟೆಗಳ ಕಾಲ ಕೆಲಸ ಮಾಡಲೇಬೇಕಾಗಿತ್ತು ಆ ವೇತನ ನಮಗೆ ಕೊಡ್ತಾ ಇದ್ದರು ಅದು ಅರ್ಧ ಭಾಗದಷ್ಟು ವೇತನ ಮಾತ್ರ ನಮಗೆ ಸಿಗ್ತಾ ಇತ್ತು ಆದರೆ ಇದಕ್ಕೆ ಒಪ್ತೇ ಅನ್ನುವಂಥ ಕ್ಲಾರಿಟಿ ಅವರು ತುಂಬ ಸ್ಪಷ್ಟವಾಗಿ ಹೇಳಿದೇನು ಅಂತಂದರೆ ಮಹಿಳೆಯರಿಗೆ ಎಂಟು ಗಂಟೆಗಳ ಕಾಲ ಮಾತ್ರ ಕೆಲಸವನ್ನು ಮಾಡಿಸ್ಬೇಕು ಅಂತ ಹೇಳಿ ಅದು ಯಾವುದೇ ಕ್ಷೇತ್ರ ಆಗಿರಲಿ ಅದು ಕೃಷಿ ಆಗಿರಲಿ ಕೆಲಸ ಆಗಿರಲಿ ಯಾವುದೇ ಮಹಿಳೆಯರು ಮಾಡುವಂಥ ಉದ್ಯೋಗ ಆಗಿರಲಿ ಅಲ್ಲಿ ಎಂಟು ಗಂಟೆಗಳ ಕಾಲ ಮಾತ್ರ ಹೆಣ್ಮಕ್ಳು ಕೆಲಸ ಮಾಡಬೇಕು ನಮ್ಮ ಆರೋಗ್ಯವನ್ನು ಆ ವ್ಯವಸ್ಥೆಗಳು ಸಂಪೂರ್ಣವಾಗಿ ನೋಡ್ಕೊಳ್ಬೇಕು ಮಹಿಳೆಯರ ಘನತೆ ಎಲ್ಲೂ ಕೂಡ ಚ್ಯುತಿ ಆಗಬಾರ್ದು ಅದರ ಸಂಪರ್ಪಕ್ಕೆ ತುಂಬ ದೊಡ್ಡ ಹೋರಾಟವನ್ನು ಅವ್ರು ಮಾಡ್ಕೊಳ್ತಾ ಬಂದರು ಆ ಹೋರಾಟದ ಪ್ರತಿಫಲ ಇವತ್ತು ಸುಮಾರು ನಮಗೆ ನೂರ ಹದಿನೈದರಿಂದ ಹದಿನಾರು ವರ್ಷ ನಾವು ದಾಡ್ಕೊಂಡು ಬಂದು ಮಹಿಳಾ ದಿನಾಚರಣೆ ಶುಭಾಶಯಗಳನ್ನ ಇವತ್ತು ನಾವು ಇಲ್ಲಿ ಸಂಭ್ರಮಾಚರಣೆಯನ್ನು ಮಾಡ್ತಾ ಇದ್ದೀವಿ ಇದು ನಮ್ಮ ಮಹಿಳೆಯರಿಗೆ ಸಂದ ಗೌರವ ಕ್ಲಾರಿಟ್ ಅಂತ ಬಂತ ದೊಡ್ಡ ಮಹಿಳೆ ಮಾಡಿದ ಹೋರಾಟಕ್ಕೆ ಸಂದ ಜಯ ಆ ಜಯಕ್ಕೆ ಇವತ್ತು ನಾವೆಲ್ಲರೂ ಕೂಡ ಸೇರಿ ಮಹಿಳಾ ದಿನಾಚರಣೆಯನ್ನು ಅದು ಇಲ್ಲಿ ಮಾಡ್ತಾ ಇರೋದಕ್ಕೆ ನನಗೆ ತುಂಬ ಸಂತೋಷ ಆಗ್ತಾ ಇದೆ ಆ ಸಂತೋಷಕ್ಕೆ ನೀವು ನಿಮಗೋಸ್ಕರ ಚಪ್ಪಾಳೆ ಹಾಕೊಳ್ಳೇಬೇಕು ಅಂತ ನಾನು ಕೇಳ್ತಾ ಇದ್ದೇನೆ ಮಹಿಳೆ ಅಮೆರಿಕದ ಅಧ್ಯಕ್ಷರು ಡೊನಾಲ್ಡ್ ಟ್ರಂಪ್ ಅವರ ವಿಚಾರಕ್ಕೂ ಪೋಪ್ ಫ್ರಾನ್ಸಿಸ್ ನವರ ವಿಚಾರಕ್ಕೂ ಅಜಗಜಾಂತರವಾದ ವ್ಯತ್ಯಾಸ ಇದೆ ಪೋಪ್ ಫ್ರಾನ್ಸಿಸ್ ಒಂದು ಸ್ಟೇಟ್ಮೆಂಟ್ ಹೇಳ್ತಾರೆ ಎರಡ್ ಸಾವಿರದ ಹನ್ನೆರಡು ಇಸ್ವಿನಲ್ಲಿ ವಾಟ್ ಇಸ್ ಹೇಳಿದ್ದು ಎ ಪರ್ಸನ್ ಇಸ್ ಗೇ ಅಂಡ್ ಹೂ ಬಿಲೀವ್ಸ್ ಇನ್ ಗಾಡ್ ಹೂ ಆಮ್ ಐ ಹಿಯರ್ ಟು ಜಡ್ಜ್ ಒಬ್ಬ ವ್ಯಕ್ತಿ ಲೈಂಗಿಕ ಅಲ್ಪಸಂಖ್ಯಾತ ಗುರುತಿಸ್ಕೊಂಡು ಅವರಿಗೆ ದೇವರ ಮೇಲೆ ನಂಬಿಕೆ ಇದೆ ಅಂತ ಹೇಳೋದಾದ್ರೆ ಆ ವ್ಯಕ್ತಿಯನ್ನು ನಿರ್ಣಯಿಸುವ ಹಕ್ಕು ನನಗೆ ಯಾವ ಥರ ಇದೆ ಅಂತ ಪ್ರಶ್ನೆ ಮಾಡ್ತಾರೆ ಆ ಪೋಪ್ ಫ್ರಾನ್ಸಿಸ್ ಕೊಟ್ಟ ಸ್ಟೇಟ್ಮೆಂಟು ಇಡೀ ಪ್ರಪಂಚದಾದ್ಯಂತ ಎಲ್ಲ ಫಾದರ್ಗಳು ಚರ್ಚ್ಗಳು ಪ್ರಗತಿಪರ ಚಿಂತಕರು ಸಾಮಾಜಿಕ ಹೋರಾಟಗಾರರು ನಾಲ್ಕು ಪಟ್ಟು ಯೋಚನೆ ಮಾಡಿ ಅವರು ಏನು ಮೂಲಭೂತವಾಗಿ ಯೋಚನೆ ಮಾಡ್ತಾ ಇದ್ರು ಪೋಪ್ ಫ್ರಾನ್ಸಿಸ್ ಹೇಳಿ ತುಂಬಾ ಚೆನ್ನಾಗಿದೆ ಸ್ಪಷ್ಟವಾಗಿದೆ ಅಂತ ಹೇಳಿ ಅವರು ಒಂದು ಆ ಚಿಂತನೆಗಳನ್ನ ಮರು ವ್ಯಾಖ್ಯಾನ ಮಾಡುವಂತ ಒಂದು ದೊಡ್ಡ ಸ್ಟೇಟ್ಮೆಂಟ್ ಪೋಪ್ ಫ್ರಾನ್ಸಿಸ್ ಸಾಹೇಬಲ್ಲಾಗಿತ್ತು ಇತ್ತೀಚೆಗೆ ಹದಿನೈದು ದಿನಗಳ ಮುಂಚೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಹೇಳ್ತಾರೆ ಪ್ರಪಂಚದಲ್ಲಿ ಮತ್ತು ತಮ್ಮ ದೇಶದಲ್ಲಿ ಗಂಡು ಮತ್ತು ಹೆಣ್ಣು ಮಾತ್ರ ಸೀಮಿತವಾಗ್ತಾರೆ ಗಂಡು ಹೆಣ್ಣು ಬಿಟ್ಟರೆ ಬೇರೆ ಯಾರು ಕೂಡ ಸೀಮಿತ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಹಾಗಿದ್ದಾಗ ಇಂಥ ಸಮೂಹವನ್ನು ನಾವು ನಮ್ಮ ದೇಶಕ್ಕೆ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ ನಾನೊಂದು ಪ್ರಶ್ನೆ ಮಾಡಬೇಕಾಗಿದೆ ಲೊಯೋಲಾ ಸಂಸ್ಥೆಯೇ ನಮ್ಮ ಸುಮಾರು ನೂರಕ್ಕೆ ಹೆಚ್ಚು ಜನ ಲೈಂಗಿಕ ಅಲ್ಪಸಂಖ್ಯಾತರನ್ನ ಮನುಷ್ಯರು ಅಂತ ಪರಿಗಣಿಸಿದ ಮೇಲೆ ಇನ್ನು ಅಮೆರಿಕ ಅಧ್ಯಕ್ಷರಿಗೆ ಬಗ್ಗೆ ನಾವು ಯಾಕೆ ಯೋಚನೆ ಮಾಡಬೇಕು ಅಂತ ಅನಿಸ್ತಾ ಇದೆ ಇದು ಒಬ್ಬ ವಿಚಾರ ವ್ಯಕ್ತಿಯ ವಿಚಾರ ಅಲ್ಲ ಜನ ಸಮೂಹದ ಪ್ರಪಂಚದ ಪರ್ಯಟನೆ ಆಗುವಂತಹ ಈ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಮನುಷ್ಯನನ್ನ ಮನುಷ್ಯರಾಗೆ ನೋಡಬೇಕಾಗ್ತದೆ ನಮ್ಮನ್ನು ಪ್ರೀತಿ ಮಾಡಬೇಕಾಗ್ತದೆ ನಮ್ಮನ್ನು ವಿಶ್ವಾಸ ಮಾಡಬೇಕಾಗ್ತದೆ ನಮ್ಮನ್ನು ಗೌರವಿಸ್ಕೊಳ್ಬೇಕಾಗ್ತದೆ ನಮಗೆ ನಮ್ಮ ಬಗ್ಗೆ ಯೋಚನೆ ಇಲ್ಲ ನಮಗೆ ನಮ್ಮ ಮಕ್ಕಳ ಬಗ್ಗೆ ತುಂಬ ಯೋಚನೆ ಇದೆ ಹೌದಲ್ವೇನ್ರಿ ಇವತ್ತು ನಮ್ಮ ಮೇಲೆ ಜಾತಿಯ ಹೆಸರಲ್ಲಿ ಧರ್ಮದ ಹೆಸರಲ್ಲಿ ವರ್ಗದ ಹೆಸರಲ್ಲಿ ಜನಾಂಗೀಯದ ಹೆಸರಲ್ಲಿ ನಮ್ಮ ಗಾತ್ರದ ಹೆಸರಲ್ಲಿ ನಮ್ಮ ಭಾಷೆಯ ಹೆಸರಲ್ಲಿ ನಮ್ಮ ಊಟದ ಹೆಸರಲ್ಲಿ ಎಲ್ಲ ರೀತಿ ನಮಗೆ ತಾರತಮ್ಯ ಆಗ್ತಾ ಇದೆ ನಾವು ಬಡವರು ಬಡವರಾಗೇ ಇದ್ದೀವಿ ಮಧ್ಯಮ ವರ್ಗದವರು ಮಧ್ಯಮದವರೇ ಆಗಿದ್ದಾರೆ ಶ್ರೀಮಂತರು ಶ್ರೀಮಂತರಾಗೇ ಇದ್ದಾರೆ ನಮ್ಮಲ್ಲಿಲ್ಲ ಆಲ್ಮೋಸ್ಟ್ ಕುತ್ತಿರುವ ಎಲ್ಲ ಎರಡರಿಂದ ಮೂರು ಸಾವಿರ ಜನ ಮಹಿಳೆಯರ ಮಧ್ಯೆ ನಮಗೆ ಯಾರಿಗಾದ್ರೂ ಒಂದು ಆರ್ಥಿಕವಾಗಿ ಸುಭದ್ರತೆ ಕಾಣಿಸ್ತಾ ಇದೆಯಾ ಇಲ್ಲ ಸ್ವಂತ ಮನೆ ಇದೆಯಾ ಇಲ್ಲಿ ಸೇರ ಸಮುದಾಯದವರಿಗೆ ಇಲ್ಲ ಶೈಕ್ಷಣಿಕವಾಗಿ ನಾವು ಸಬಲೀಕರಣ ಆಗಿದ್ದೀವಾ ಇಲ್ಲ ಆರ್ಥಿಕವಾಗಿ ನಮ್ಗೆಲ್ಲ ಹಣಕಾಸು ಓಡಾಡ್ತಾ ಇದೆಯಾ ಇಲ್ಲ ಹಾಗಿದ್ದಾಗ ನಮ್ಮ ನೆಲೆ ಏನು ನಮ್ಮ ಮಕ್ಕಳ ಭವಿಷ್ಯ ಏನು ನಮ್ಮ ಮಕ್ಕಳ ಭವಿಷ್ಯಕ್ಕೆ ಇಂಥ ಲೊಯೋಲಾ ಸಂಸ್ಥೆಯಾದ ಶೈಕ್ಷಣಿಕ ಸಂಸ್ಥೆಗಳು ನಮ್ಮ ಪರವಾಗಿ ನಿಂಚ್ಕೊಂಡಿರೋದಕ್ಕೆ ನಮ್ಮ ಮಕ್ಕಳ ಭವಿಷ್ಯಕ್ಕೆ ಒಂದಷ್ಟು ಹೋಪ್ಸ್ ನಮಗೆ ಕಾಣಿಸ್ತಾ ಇದೆ ಹಾಗಿದ್ದಾಗ ಇಂದಿನ ಪ್ರಸ್ತುತ ಕರ್ನಾಟಕ ಸರ್ಕಾರ ಸರ್ವ ಜನಾಂಗದ ಶಾಂತಿಯ ತೋಟದ ಆಧಾರ ಸರ್ಕಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮಾನ್ಯ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬ್ರ ಅವರ ನೇತೃತ್ವದಲ್ಲಿ ಇಡೀ ಕರ್ನಾಟಕದಾದ್ಯಂತ ಪಂಚ ಗ್ಯಾರಂಟಿಗಳ ಯೋಜನೆಯನ್ನು ಅವರು ನಮ್ಮ ಯಾವ ಮಹಿಳೆಗೆ ಯಾವ ಸಬಲೀಕರಣದ ಬಗ್ಗೆ ಮಾತಾಡಿರುವ ಆ ದೃಷ್ಟಿಕೋನ ತೆಗೆದುಕೊಂಡು ಬಂದಕ್ಕೆ ನಮಗೆ ಸಂತೋಷ ಆಗ್ತಾ ಇದೆ ಆಲ್ಮೋಸ್ಟ್ ಎಲ್ಲ ಮಹಿಳೆಯರಿಗೆ ಪಂಚ ಗ್ಯಾರಂಟಿ ಯೋಜನೆಗಳು ಸಿಗ್ತಾ ಇದೆ ಅಂತ ನಾನು ಭಾವಿಸಿದ್ದೇನೆ ಆ ಮೂಲಕ ಒಂದಷ್ಟು ನಮ್ಮ ಕೈಯಲ್ಲಿ ಖಾಸಗರ್ ಓಡಾಡ್ತಾ ಇದ್ದಾರೆ ಲೈಂಗಿಕ ಅಲ್ಪಸಂಖ್ಯಾತ ಮಹಿಳೆಯರಲ್ಲೂ ಕೂಡ ಆ ಯೋಜನೆ ಎಕ್ಸ್ಟೆಂಡ್ ಆಗಿರೋದಕ್ಕೆ ನನಗೆ ಸಂತೋಷ ಅಂತ ಅನಿಸ್ತಾ ಇದೆ ಹಾಗಿದ ನಮ್ಮ ಭವಿಷ್ಯ ಏನು ನಮ್ಮ ಹೋರಾಟ ಏನು ನಮ್ಮ ಮಕ್ಕಳ ಭವಿಷ್ಯ ಏನು ಹಾಗಿದ್ದಾಗ ನಾವು ಯೋಚನೆ ಮಾಡಬೇಕಾಗಿದ್ದೇ ನಾವು ನಮಗಷ್ಟೇ ಸ್ವಾರ್ಥಿಗಳಾಗದಿರ ನಮ್ಮ ರಾಜ್ಯದ ಬೆಳವಣಿಗೆ ನಮ್ಮಿಂದ ಮಾತ್ರ ಸಾಧ್ಯ ನಮ್ಮ ರಾಷ್ಟ್ರದ ಬೆಳವಣಿಗೆ ನಮ್ಮಿಂದ ಮಾತ್ರ ಸಾಧ್ಯ ಈ ಬೆಳವಣಿಗೆ ಆಗಲಿಕ್ಕೆ ನಿನ್ನೆಲ್ಲ ಮೊನ್ನೆಷ್ಟು ಮುಖ್ಯಮಂತ್ರಿಗಳು ನಾಲ್ಕು ಲಕ್ಷ ಕೋಟಿ ಬಜೆಟ್ ಅನ್ನ ರಾಜ್ಯದಲ್ಲಿ ಅವರು ಮಂಡನೆ ಮಾಡಿದ್ದಾರೆ ಈ ಬಜೆಟ್ ಎಲ್ಲಾ ಕ್ಷೇತ್ರಗಳನ್ನ ಇಟ್ಕೊಂಡು ಒಂದಷ್ಟು ಡೆವಲಪ್ಮೆಂಟ್ ಮಾಡುವಂತ ಬಜೆಟ್ ಆಗಿದೆ ಆದ್ರೆ ನನ್ನ ಅಭಿಪ್ರಾಯದಲ್ಲಿ ಉತ್ತರ ಕರ್ನಾಟಕ ಸುಮಾರು ಏಳರಿಂದ ಎಂಟು ಜಿಲ್ಲೆಗಳು ಈಗಲೂ ಕೂಡ ಬ್ಯಾಕ್ವರ್ಡ್ ಆಗಿರೋದು ನನಗೆ ಒಂದು ಬೇಜಾರಿದೆ ಹಾಗಿದ್ದಾರೆ ಏನ್ ಮಾಡಬೇಕು ರಾಯಚೂರು ಜಿಲ್ಲೆಗೆ ಏನ್ ಮಾಡಬೇಕು ನನಗೆ ರಾಯಚೂರು ಜಿಲ್ಲೆ ಮೇಲೆ ವಿಶೇಷವಾದ ಪ್ರೀತಿ ಮತ್ತು ಗೌರವ ಕಾರಣ ಇಲ್ಲಿ ನಮ್ಮ ಆಪ್ತಮಿತ ಸಂಘಟನೆಯ ಫಸ್ಟ್ ಸಂಸ್ಥೆ ಹುಟ್ಟಾದಂತ ತಿಮ್ಮಪ್ಪ ಅವರಿದ್ದಾರೆ ನಾವು ತಿಮ್ಮಪ್ಪ ಸುಮಾರು ಇಪ್ಪತ್ತೈದು ವರ್ಷಗಳ ಕೆಲಸ ಮಾಡ್ತಾ ಇದ್ವಿ ಆ ಜಿಲ್ಲೆಯಲ್ಲಿ ಎಲ್ಲ ಸಮುದಾಯಗಳ ಪರಿಸ್ಥಿತಿ ತುಂಬಾ ಶೋಚನೀಯವಾಗಿದೆ ನನ್ನ ಬೆಳಿಗ್ಗೆ ಫಾದರ್ ಹತ್ರ ಮಾತಾಡ್ತಾ ಇದ್ದೆ ರಾಯಚೂರಿಗೆ ನಾವು ಏನಾದರೂ ಮಾಡಬಹುದಾ ಖಂಡಿತ ನಾವು ಮಾಡ್ಬೋದು ಮೇಡಮ್ ಏನು ಅಂತ ಕೇಳ್ತಾ ಇದ್ದೆ ತುಂಗಭದ್ರ ಆ ಒಂದು ಮೇಲ್ಜಾನ್ ಆ ಜಾರಿ ಯೋಜನೆ ನಮಗೆ ತಗೊಂಬರ್ಲಿಕ್ಕೆ ಸಾಧ್ಯ ಆಗುತ್ತಾ ನಾನು ಈ ಘನ ವೇದಿಕೆಯ ಮೂಲಕ ಒಂದು ನಿಮಗೆ ಪ್ರಾಮಿಸ್ ಮಾಡ್ತೀನಿ ನಿಮಗೆ ನಾನು ಪ್ರಾಮಿಸ್ ಮಾಡ್ತೀನಿ ಏನು ಅಂತಂದ್ರೆ ನನ್ನ ಆದಂತಹ ಕೆಲಸ ಕಾರ್ಯಗಳನ್ನ ಮಾಡಲಿಕ್ಕೆ ನಾನು ನಿಮಗೆ ಆಶ್ವಾಸನೆಯನ್ನು ಕೊಡ್ತಿದ್ದೇನೆ ಏನು ಆ ಪ್ರಾಮಾಣಿಕವಾದ ಆಶ್ವಾಸನೆ ಅಂತಂದ್ರೆ ನೀವು ತೆಗೆದುಕೊಂಡಿರುವಂಥ ಈ ದಿಟ್ಟ ಏನಿದಾವೋ ಅದೆಲ್ಲವೂ ಕೂಡ ಮುಖ್ಯಮಂತ್ರಿಗಳನ್ನು ಉಪಮುಖ್ಯಮಂತ್ರಿಗಳನ್ನು ಮತ್ತು ಮುಖ್ಯಮಂತ್ರಿಗಳ ಕಾರ್ಯಾಲಯಕ್ಕೆ ಸಂಬಂಧಪಟ್ಟಂಗೆ ಸಂಬಂಧಪಟ್ಟ ಸಚಿವರಿಗೆ ತಾವು ನಿ ಒಂದು ನಿಯೋಗ ಬಂದರೆ ಆ ನಿಯೋಗವನ್ನು ಭೇಟಿ ಮಾಡಿಸಿ ಅವರಿಗೆ ಮನವರಿಕೆಯನ್ನು ಮಾಡಿಕೊಟ್ಟು ಈ ನಮ್ಮ ಮಾನವಿ ತಾಲೂಕಿಗೆ ರಾಯಚೂರು ಜಿಲ್ಲೆಗೆ ಏನೆಲ್ಲ ಮಾಡಲಿಕ್ಕೆ ಸಾಧ್ಯ ಆಗುತ್ತೋ ಆ ಪ್ರಾಮಾಣಿಕವಾದ ಪ್ರಯತ್ನ ನಾನು ಮಾಡ್ತೀನಿ ಫಾದರ್ ಅಂತ ನಾನು ಈ ಜನ ಸಮೂಹದ ಒಂದು ನಿಮಗೆ ಪ್ರಾರ್ಥನೆ ಮಾಡ್ತಾ ಇದ್ದೆ ಆದಷ್ಟು ಬೇಗ ಸಮಿತಿಯನ್ನು ರಚನೆ ಮಾಡಬೇಕು ನಾವು ರಚನೆ ಮಾಡೋದ್ರ ಮೂಲಕ ಅಲ್ಲಿ ಅವ್ರನ್ನ ಹೋಗಿ ಭೇಟಿ ಮಾಡಬೇಕು ಅಂತ ಕೇಳ್ತಾ ಇದ್ದೆ ಈ ಕಾರ್ಯಕ್ರಮದಲ್ಲಿ ಏನೆಲ್ಲ ಇವತ್ತು ಕಾರ್ಯಕ್ರಮ ನಡೆಯುತ್ತೆ ಅನ್ನೋ ಸಂಬಂಧಪಟ್ಟ ನಾವು ಮಾತಾಡೋದಾದ್ರೆ ಇಂಥ ಶೈಕ್ಷಣಿಕ ಸಂಸ್ಥೆಯಲ್ಲಿ ಹಲವಾರು ತುಂಬಾ ಒಳ್ಳೆ ಕೆಲಸಗಳು ನಡೀತಾ ಇದ್ದಾರೆ ಕೆಲವೊಂದು ನಮ್ಮ ಹತ್ರ ಲೋಪದೋಷ ಇರಬಹುದು ಅನ್ನೋದು ಬೇರೆ ವಿಚಾರ ಆದರೆ ಇಂಥ ಎಲ್ಲ ಪಾಸಿಟಿವ್ ನಾವು ಒಟ್ಟಿಗೆ ಇಟ್ಕೊಂಡು ಇಂಥ ಶೈಕ್ಷಣಿಕ ಸಂಸ್ಥೆ ನಿಮ್ಮ ಮನೆಯ ಬಾಗಿಲುಗಳಿಗೆ ಬಂದು ನಿಮ್ಮ ಮಕ್ಕಳ ಭವಿಷ್ಯದಲ್ಲಿ ದೊಡ್ಡ ಒಂದು ಪ್ರಜ್ವಲಿಸುವಂತ ಭವಿಷ್ಯವನ್ನ ಏನು ಅಂತ ನಿರ್ಮಾಣ ಮಾಡಲಿಕ್ಕೆ ಪಣ ತೊಟ್ಟಿದ್ದಾರೆ ಬಹುಶಃ ಅದು ನಮ್ಮ ಸಂವಿಧಾನದ ನೈತಿಕತೆಗೆ ತುಂಬಾ ಹತ್ತಿರವಾಗಿರುವಂತ ವಿಚಾರ ಅಂತ ಹೇಳ್ತಾ ಇದ್ದೀನಿ ಇದರ ಜೊತೆಯಲ್ಲಿ ನಮ್ಮ ದೇವದಾಸಿಯರು ನಮ್ಮ ಹೆಣ್ಣು ಮಕ್ಕಳು ಯಾರು ಲೈಂಗಿಕ ವೃತ್ತಿಯಲ್ಲಿ ನಿರತರಾಗಿದ್ದಾರೋ ಮತ್ತೆ ಅತಿ ಹಿಂದುಳಿದವಾಗಿರುವಂತಹ ನಮ್ಮ ಸಮುದಾಯದವರು ಎಲ್ಲರೂ ಕೂಡ ಜೊತೆಯಾಗಿದ್ದು ನಮ್ಮ ರಾಜ್ಯದ ನುಡಿ ಜಲ ಭಾಷೆಗೆ ಸಂಬಂಧಪಟ್ಟಂಗೆ ನಮ್ಮ ಅಸ್ತಿತ್ವಕ್ಕೆ ಸಂಬಂಧಪಟ್ಟಂಗೆ ಎಲ್ಲಿಯೇ ಜಾತಿಯ ದೌರ್ಜನ್ಯ ಆಗುತ್ತೋ ಅದರ ವಿರುದ್ಧವಾಗಿ ಹೋರಾಟವನ್ನು ಮಾಡಲೇಬೇಕಾಗಿರುವಂತಹ ಅನಿವಾರ್ಯ ಪರಿಸ್ಥಿತಿ ಆಗ್ತದೆ ಏನೇ ಆದರೂ ಹೋದ್ರೂ ಯಾವುದಕ್ಕೆ ಎಲ್ಲ ಆಲ್ಮೋಸ್ಟ್ ಎಲ್ಲ ಟೈಮ್ ಅಲ್ಲಿ ಮಹಿಳೆಯರನ್ನ ಬಲಿಪಶು ಮಾಡುವಂತ ಈ ಒಂದು ಸಂದಿಗ್ಧ ಪರಿಸ್ಥಿತಿನಲ್ಲಿ ನಾವು ಅದರ ವಿರುದ್ಧ ಹೋರಾಟ ಮಾಡಲೇಬೇಕಾಗ್ತದೆ ನಮ್ಮ ಅಸ್ತಿತ್ವಕ್ಕೆ ಎಲ್ಲಿ ಬೆಟ್ಟ ಆಗುತ್ತೋ ಅಲ್ಲಿ ನಾವು ಸುಮ್ಮನೆ ಕೂರ್ಲಿಕ್ಕೆ ಸಾಧ್ಯ ಇಲ್ಲ ನಮ್ಮ ವಿರುದ್ಧ ಯಾರಾದರೂ ನಮ್ಗೆ ಏನಾದರೂ ಷಡ್ಯಂತ್ರ ಮಾಡಿದಾಗ ವಾಪಸ್ ಹೋರಾಟವನ್ನು ಮಾಡಲೇಬೇಕಾಗ್ತದೆ ಹಾಗಿದ್ದಾಗ ಇಂಥ ಒಂದು ಪ್ರಜ್ವಲವಾದ ಭಾರತವನ್ನು ಪ್ರಜ್ವಲವಾದ ಕರ್ನಾಟಕವನ್ನು ಪ್ರಜ್ವಲವಾದ ಮಾನವಿಯನ್ನ ರಾಯಚೂರು ತಾಲೂಕನ್ನು ನಮ್ಮ ಲೋಯಲಾ ಶೈಕ್ಷಣಿಕ ಸಂಸ್ಥೆ ಮೂಲಕ ಎಸ್ಪೆಷಲಿ ನಮ್ಮ ಫಾದರ್ ಡಾನ್ ಅಂತ ಅವರು ಮತ್ತೆ ಇಡೀ ಸಂಸ್ಥೆಗೆ ಪಿನ್ನರ್ ಆಗಿರುವಂತ ನನಗೆ ನಮ್ಮ ಸೀನಿಯರ್ ಫಾದರ್ ನೋಡ್ತಾ ಇದ್ದರೆ ಐ ಆಮ್ ರಿಯಲಿ ಸೀಯಿಂಗ್ ಯು ಪೋಪ್ ಫ್ರಾನ್ಸಿಸೇ ನಲ್ಲಿ ನಾನು ನೋಡಲಿಕ್ಕೆ ಸಾಧ್ಯ ಆಗ್ತಾ ಇದೆ ಅಂತ ಹೇಳಕ್ಕೆ ಕೆಲಸವನ್ನು ಪಡ್ತೀನಿ ಮದರ್ ತೆರೆಸಾ ಮಾಡಿದಂಥ ದೊಡ್ಡ ದೊಡ್ಡ ಕಾರ್ಯಕ್ರಮದ ಶ್ಲಾಘನೀಯ ಇರ್ಬೋದು ಸಾವಿತ್ರಿಬಾಯಿ ಫೂಲೆ ಅಂತವ್ರು ಇರ್ಬೋದು ಅಂಬೇಡ್ಕರ್ ಅಂತವ್ರು ಇರ್ಬೋದು ಗಾಂಧೀಜಿ ಅಂತವ್ ಇರ್ಬೋದು ಅವರು ಹಾಕಿರುವಂತಹ ಏನಿದಾವೋ ಆ ತತ್ವಗಳ ಜೊತೆ ನಾವು ಕೆಲಸಗಳನ್ನ ಮಾಡ್ತಾ ಹೋಗ್ಬೇಕು ಮತ್ತು ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಅನುಭವದ ಮಂಟಪದಲ್ಲಿ ಮಹಿಳೆಯರಿಗೆ ಯಾವುದೊಂದು ಸ್ಥಾನವನ್ನು ಮಾಡಿಕೊಟ್ಟಿದ್ರು ಆ ಸ್ಥಾನವನ್ನು ಮತ್ತೆ ನಾವು ವಾಪಸ್ಸು ಮರುಕಳಿಸಬೇಕಾಗಿದೆ ವಾಪಸ್ ನಾವು ಸ್ಥಾನ ಪಡ್ಕೊಳ್ಬೇಕಾಗಿದೆ ನಮ್ಮ ಜೀವನ ನಮಗೆ ಸುಧಾರಣೆ ಆಗಬೇಕಾಗಿದೆ ನಮ್ಮ ಮಕ್ಕಳ ಭವಿಷ್ಯಗಳು ತುಂಬ ಚೆನ್ನಾಗಿ ನಾವು ಕಾಣಬೇಕಾಗಿದೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಬೆಂಗಳೂರಿನಿಂದ ಕರೆಸಿ ನಿಮ್ಮ ಜೊತೆ ಮಾತಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಂಥ ನಮ್ಮ ಫಾದರ್ ಡಾನ್ ಅವರಿಗೆ ಮತ್ತು ನೆರೆದಿರುವ ಎಲ್ಲ ಮಹಿಳಾ ಮನೆಗಳಿಗೆ ಮತ್ತೊಮ್ಮೆ ಅಂತಾರಾಷ್ಟ್ರೀಯ ಮಹಿಳಾ ದಿನದ ಶುಭಾಶಯಗಳನ್ನು ಹೇಳ್ತಾ ಲೈಂಗಿಕ ಅಲ್ಪಸಂಖ್ಯಾತ ಸಮುದಾಯಕ್ಕೆ ನಮ್ಮ ಸಂಸ್ಥೆಯ ರಾಯಚೂರಿಂದ ತುಂಬ ಜನ ಬಂದಿದ್ದೀರಿ ಹಾಗಾಗಿ ನಿಮಗೆಲ್ಲರೂ ನಾನು ಧನ್ಯವಾದ ಅರ್ಪಿಸ್ತಾ ಮುಖ್ಯವಾಗಿ ಮಾಳಿಬ ಮಾಳವಿಕಾ ಅವರು ಅಬಿದಾ ಬೇಗಮ್ ಅವರು ರಾಯಚೂರು ಅವರು ಅವರು ಮತ್ತು ನಮ್ಮ ವಂದನಾ ಮತ್ತು ಭೀಮಕ್ಕ ಮತ್ತು ಎಲ್ಲ ಎಲ್ಲ ಅಗ್ರಗಣ್ಯರು ಅಂತ ಇಷ್ಟವನ್ನ ಪಡ್ತೀನಿ ತಾವು ಕೂಡ ಈ ಶೈಕ್ಷಣಿಕ ಸಂಸ್ಥೆಗಳನ್ನು ಕೈ ಜೋಡಿಸಬೇಕು ನಮ್ಮ ಸಮುದಾಯಕ್ಕೆ ಏನೇನು ಕೆಲಸ ಆಗಬೇಕು ಅಲ್ಲಿ ಮಾಡಿಸ್ಬೇಕಾಗ್ತದೆ ಹಾಗೆಯೇ ಈ ಸಂಸ್ಥೆಗೆ ನಾವೆಲ್ಲರೂ ಕೂಡ ಬೆನ್ನೆಲಾಗಿ ನಿಂತ್ಕೊಳ್ಬೇಕಾಗತ್ತೆ ಅಂತ ಹೇಳ್ತಾ ನಿಮ್ಮಲ್ಲಿ ನಾನು ವಿನಮ್ರತೆ ಅಂತ ಕೇಳ್ಕೊಳ್ತಾ ಸರ್ಕಾರದ ದೃಷ್ಟಿಕೋನ ಏನೇನು ಕೆಲಸ ಆಗಬೇಕು ಆ ಸಮಿತಿ ಮೂಲಕ ನಾವು ಕೆಲಸಗಳನ್ನ ಮಾಡ್ಲಿಕ್ಕೆ ಮುಂದೆ ಬಂದು ಆ ಜವಾಬ್ದಾರಿ ತೆಗೆದುಕೊಳ್ತೇನೆ ಅಂತ ಹೇಳ್ತಾ ಮಾತನ್ನ ಮೊಟಕು ಮಾಡ್ತಾ ಇದ್ದೀನಿ ನಾನು ಹೇಳೋದಿನ್ನ ನಿಮ್ಮತ್ತೆ ಮತ್ತೆ ವಾಪಸ್ ಒಂದು ಹೇಳಬೇಕು ಆಗತ್ತಲ್ವಾ জয় ভী জয় ভ জায় ভিম জায় ভিম জায় ভি ভিম জায় ভিম জায় ভিম জায় ভিম জায় ভিম শুভাশয় মতো নিম ನಂತರ ಲೋಯಲಾ ಶಿಕ್ಷಣ ಸಂಸ್ಥೆಯ ಫಾದರ್ ಲಿಯೋ ಪೆರಾರ ಮಾತನಾಡಿದರು ಫಾದರ್ ಡಾನ್ ಪ್ರೇಮ್ ಲೋಬೋ ಅವರು ಪ್ರಾಸ್ತಾವಿಕ ನುಡಿ ಮಾತನಾಡಿದರು ಐವತ್ತನೇ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಮಹಿಳೆಯರಿಗಾಗಿ ವಿವಿಧ ಆಟೋಟಗಳನ್ನ ಏರ್ಪಡಿಸಿ ಬಹುಮಾನಗಳನ್ನ ವಿತರಿಸಿದರು ಈ ವೇದಿಕೆಯ ಮೇಲೆ ಲೋಯಲಾ ಸಮಾಜ ಸೇವಾ ಕೇಂದ್ರ ಮತ್ತು ಜನಶಕ್ತಿ ಟ್ರಸ್ಟಿನ ಸಿಬ್ಬಂದಿ ವರ್ಗಕ್ಕೆ ಸನ್ಮಾನಿಸಿ ನೆನಪಿನ ಕಾಣಿಕೆ ನೀಡಲಾಯಿತು ಈ ಸಂದರ್ಭದಲ್ಲಿ ಒಂದಲ್ಲಿ ಫಾದರ್ ಮ್ಯಾಕ್ಸಿನ್ ಅಕ್ಕೈ ಪದ್ಮಶಾಲಿ ಫಾದರ್ ಲಿಯೋ ಪೆರೆರಾ ನಿವೃತ್ತ ಶಿಕ್ಷಕಿ ಮಹಿಮುದಾ ಬೇಗಮ್ ಫಾದರ್ ಡಾನ್ ಪ್ರೇಮ್ ಲೋಬೋ ಜನಶಕ್ತಿ ಟ್ರಸ್ಟ್ ಅಧ್ಯಕ್ಷೆ ಗಂಗಮ್ಮ ಶಶಿಕಲಾ ರವೀಂದ್ರ ಜಾನಿಕಲ್ ಮರಿಯಪ್ಪ ಜಾಗಿರ್ ಪನ್ನೂರ್ ದ್ಯಾವಣ್ಣ ಪ್ರಕಾಶ್ ಸೇರಿದಂತೆ ಇನ್ನಿತರರು ಇದ್ದರು ಮುಖ್ಯಸ್ಥರು ಪ್ರೇಮಾಂಜಲಿ ಆರೋಗ್ಯ ಕೇಂದ್ರ ಜಾಗಿರ್ ಪನ್ನೂರ್ ಇವರಿಗೂ ಸಹ ತಮ್ಮೆಲ್ಲರ ಪರವಾಗಿ